ಸೋಮವಾರ ಪೂಜೆ ಮಾಡೋಕ್ಕಾರ ಆಯಿತು, ನಾವು ಸೋಮವಾರ ಪೂಜೆ ಮಾಡ್ತೀವಿ ಮನೆಯಲ್ಲಿ, ಅದಕ್ಕಾರ ಆಯಿತು ಒಂದು ಜೊತೆ ಇದ್ದೇ ಇರ್ತವೆ ಯಾವಾಗಲೂ. ನಾವೇ ಕೂಟ ಮಾಡಿದ್ದು, ಈಗ ಒಂದು 15 ದಿವಸ ಆಗೈತೆ ಕೂಟ ಹಾಕಿ. ಇದು ಅಣ್ಣ ಮನೇಲಿ ಸಾಕೊಂಡಿದ್ದು ತಬ್ಲಿ ಕರ ಇದು.
ಹ್ಞೂ.
ಅಣ್ಣ ನಮ್ಮ ಹೆಸರು ಯಶವಂತ, ಸೂಗೂರು, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ. ಇದು ಒಂದು ಅಲ್ಲಾಗಿದೆ ಈಗ, ಇದಿನ್ನೂ ಅಲ್ಲಾಗಿಲ್ಲ.
ಹಾಲಲ್ಲೇ ಎರಡಲ್ಲ.
ಹಾಂ, ಅಲ್ಲಲ್ಲೇ ಎರಡಲ್ಲ.
ಎಷ್ಟು ದಿನ ಆಯ್ತಣ್ಣ ನಿಮ್ಮ ಮನೆಗೆ ಬಂದು?
ನಾವು ತಂದಿದ್ದು ಅಣ್ಣ ಜನವರಿ, ಕ್ಯಾಮೇನಹಳ್ಳಿ ಜಾತ್ರೆಯಲ್ಲಿ ಜನವರಿಲಿ ತಂದಿರೋದು. ನಾವು ಶೋಕಿ ಮತ್ತು ಕೆಲಸ ಎರಡಕ್ಕೂ ಯೂಸ್ ಮಾಡ್ತೀವಿ.
ಯಾರೋ ಬಂದರೆ ಕೊಡೋದು ಮಾಡೋದು ಆ ಥರ ಏನಿಲ್ಲ?
ಹ್ಞೂ, ಕೊಡ್ತೀವಿ ಅಣ್ಣ ಬಂದರೆ.
ಅಂದರೆ ಮತ್ತೆ ಕೊಡೋದು ಮತ್ತೆ ಇನ್ನೊಂದು
ಕೊಟ್ಟು ಮತ್ತೆ ತರ್ತೀವಿ.
ಕೆಲಸ ಎಲ್ಲ ಮಾಡ್ತೀರಾ?
ಹಾಂ, ಕೆಲಸ ಎಲ್ಲ ಮಾಡ್ತೀವಿ ಅಣ್ಣ, ಎಲ್ಲ ಕೆಲಸ ಅಣ್ಣ, ನೇಗಿಲು ಅರ್ತೆ ಎಲ್ಲ ಮಾಡ್ತೀವಿ.
ಎಷ್ಟು ಬಿದ್ದಿದ್ವು ಅಣ್ಣ ಇವು ನಿಮಗೆ?
ಅಣ್ಣ ನಮಗೆ ಆವಾಗಲೇ 1.60 ಕೆಮ್ಮನಹಳ್ಳಿ ಜಾತ್ರೆಯಲ್ಲಿ.
ಈಗ ಯಾರೋ ಬಂದರೆ ಎಷ್ಟು ಕೊಡ್ಬೋದು?
ಈಗ ಅಣ್ಣ ವ್ಯಾಪಾರ 2.90 ಹೇಳ್ತಾ ಇದ್ದೀವಿ.
ಇನ್ನು ಏನು ಕೊಡಲಿಲ್ಲ ಅಂದರೆ ಅದರ ಜಾತ್ರೆ ಆ ಥರ?
ಕೊಡಲಿಲ್ಲ ಅಂದರೆ ಜಾತ್ರೆ ಏನು ಮಾಡಲ್ಲ, ಆಲ್ಮೋಸ್ಟ್ ಮನೆ ಹತ್ರನೇ ಕೊಡ್ತೀವಿ, ಒಟ್ಟು ಇರ್ತವೆ. ವಿಶೇಷತೆ ಅಂದರೆ ಪ್ಯೂರ್ ಹಳ್ಳಿಕಾರು, ಜಾಡು, ಎತ್ತರ ಪತ್ರ ಈ ಏಜಿಗೆ ಕರೆಕ್ಟಾಗಿದೆ.
ಎಲ್ಲ ಬಿಡ್ಸಾಗಿ ಕೆಲಸ
ಹಾಂ, ಒಳ್ಳೆ ಬಿರ್ಸಾಗೆಲ್ಲ ಕರೆಕ್ಟಾಗಿದ್ದಾವೆ.
ಅತಿ ಶೋಕಿ ಆ ಥರ ಏನಿಲ್ಲ?
ಹಾಂ, ಇಲ್ಲ ಇಲ್ಲ ಅಣ್ಣ, ಕೆಲಸ ಹಾಂ ಕೆಲಸ ಎಲ್ಲವೂ ಮಾಡ್ತೀವಿ, ಬರೀ ಶೋಕಿಗೆ ಅಂತ ಏನು ಸಾಕಿಲ್ಲ, ಎರಡಕ್ಕೂ.
ಹೊರಟು ಕೆಲಸ ಎಲ್ಲ ಚೆನ್ನಾಗಿ ಅದು ಇದು ಬಿಳಿದು ಇನ್ನೂ ಅಲ್ಲಾಗಿಲ್ಲ ಅಂದರೆ ಚೆನ್ನಾಗಿ ಉದ್ದಪ್ಪನ ಎಲ್ಲ ಚೆನ್ನಾಗೈತೆ.
ಹಾಂ, ಚೆನ್ನಾಗಿ ಚೆನ್ನಾಗಿ.
ಇನ್ನು ಎಷ್ಟು ದಿನಕ್ಕಲ್ಲಿ ಕೆಡಗ್ಬೋದಾ ಇದು ಹೆಚ್ಚು ಕಡಿಮೆ?
ಇದು ಹೆಚ್ಚು ಕಮ್ಮಿ ಅಣ್ಣ ನೋಡಿ, ಇನ್ನೇನು ಹೆಚ್ಚು ಕಮ್ಮಿ ಇನ್ನೊಂದು ಒಂದೂವರೆ ತಿಂಗಳು, 2 ತಿಂಗಳು ಕೆಡಬಿಡ್ತವೆ.
ಇನ್ನೂ ಅಲ್ಲಾಗಿಲ್ಲ.
ಹಾಂ, ಇನ್ನೊಂದು 2 ತಿಂಗಳು ಅಣ್ಣ ಕೆಡಿಯುತ್ತದು, 1.5 2 ತಿಂಗಳು.
ಇನ್ನು ಇಲ್ಲಿ ಎಷ್ಟು ಜೊತೆ ದನ ಇದಾವಣ್ಣ ನಿಮ್ಮೂರಲ್ಲಿ?
ನಮ್ಮೂರಲ್ಲಿ ಕಮ್ಮಿ ಅಣ್ಣ, ಒಂದು 3 ಜೊತೆ ಇದ್ದವು. ನಮ್ಮವು 2 ಜೊತೆ, ಇನ್ನು ಬೇರೆ ಬೇರೆ 2 ಜೊತೆ, 4 ಜೊತೆ ಅಷ್ಟೇ.
ಎಷ್ಟು ವರ್ಷದಿಂದ ಸಾಕ್ತಿದ್ದೀರಣ್ಣ
ಅಣ್ಣ ನಾವು ನಮ್ಮ ತಾತನ ಕಾಲದಿಂದ ಸಾಕ್ತಾಯಿದ್ದೀವಿ.
ಇವು ಅಲ್ಲದೆ ನಿಮ್ಮ ಮನೇಲಿ ಇನ್ನು ಯಾವ್ಯಾವ ದನಗಳಿದಾವೆ?
ನಮ್ಮ ಫುಲ್ ಹಸುಗಳು ಇದ್ದಾವೆ, 4 ಹಸ ಇದ್ದಾವೆ ಹಳ್ಳಿ ಕಾರು. ಇನ್ನು ಸಿಮೆಸನೂ ಸಾಕಿದ್ದೀವಿ.
ನೀರು ಜೊತೆ ಕರುಗಳಿದಾವೆ?
ಹಾಂ, ಕರುಗಳು ಇನ್ನೊಂದು ಜೊತೆ ಇದ್ದಾವೆ.
ಮತ್ತೆ ಫುಡ್ ಎಲ್ಲ ಏನು ಕೊಡ್ತಿದ್ದೀರಾ ಅಣ್ಣ
ಅಣ್ಣ? ಫುಡ್ಡು ಚಕ್ಕೆ ಬೂಸ, ರವೆ ಬೂಸ, ಹಿಂಡಿ, ಕಡಲೆಕಾಯಿ ಹಿಂಡಿ, ಇನ್ನು ಹಾಲು, ಮೊಟ್ಟೆ ಎಲ್ಲ ಕೊಡ್ತಿದ್ದೀವಿ ಅಣ್ಣ.
ಇನ್ನು ಅದು ಬಿಟ್ರೆ ಅಣ್ಣ?
ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಅಣ್ಣ. ಅದೇ ಬಣ್ಣ ಬರ್ಸೋಕ್ಕೆ ಒಂದು ಸ್ವಲ್ಪ ಹಾಲು ಜಾಸ್ತಿ ಕೊಡ್ತೀವಿ, ಬಣ್ಣ ಏನಾರ ಕೆಟ್ಟೋದ್ರೆ. ಇನ್ನು ಪಪ್ಪಾಯ ಬಣ್ಣ ಬರ್ಸೋಕ್ಕೆ. ಇನ್ನು ಜಾತ್ರೆ ಟೈಮ್ ಬಂತು ಅಂದರೆ ಒಂದು ಸ್ವಲ್ಪ ಬೆಣ್ಣೆ ಕೊಡ್ತೀವಿ ಜಾತ್ರೆ ಟೈಮಲ್ಲಿ. ಇನ್ನೊಂದು 2 ತಿಂಗಳು ಐತೆ ನನಗೆ, ಇನ್ನು ಡೈಲಿ ಏನು ಕೊಡೋಕ್ಕೆ ಹೋಗಲ್ಲ.
ಅದೇ ಏನು ಮಾಡ್ಬೇಕು ಅಂತ
ಇಂಟ್ರೆಸ್ಟು ಅದೇ ಈ ಒಂದು 2 ಜೊತೆ, ಇನ್ನು ಬೀಜದೆತ್ತು ಒಂದು 2-3 ಕಟ್ಟೋಣ ಅನ್ನೋ ಆಸೆ, ಅದೊಂದು ಮಾಡ್ಬೇಕಣ್ಣ. ಟೈಮಲ್ಲಿ ಅದೊಂದು ಮಾಡೋಣ ಅಂತ ನೋಡ್ತಾಯಿದ್ದೀವಿ. ಇನ್ನು ಮೆರವಣಿಗೆ ಮಾಡಿದ್ದೀವಿ ತಿಪಟೂರಲ್ಲಿ ಬಸವನ ಜಯಂತಿಲಿ, ಇನ್ನು ಅರಸೀಕೆರೆ ಬಸವನ ಜಯಂತಿಲಿ. ಅಲ್ಲಿ ಅರಸೀಕೆರೆಯಲ್ಲಿ ಪ್ರೈಸ್ ಆಯಿತು, ಸೆಕೆಂಡ್ ಪ್ರೈಸು. ವಾರಿ ಅಂದ್ರೆ ಅಣ್ಣ ಏನು ಮಕ್ಳಿದ್ದಂಗೆ ಅಣ್ಣ, ಸಣ್ಣ ಮಗು. ನಮ್ಮನೆ ಸಣ್ಣ ಪಾಪನು ಹಿಡ್ಕೊಳ್ತಾನೆ, ಏನು ಮಾಡಲ್ಲ, ಸಾಧು ಅವೆಲ್ಲ ಏನಿಲ್ಲ. ಯಾರು ಹಿಡ್ಕೊಂಡ್ರೆ ಏನು ಮಾಡಲ್ಲ.
ಒಳ್ಳೆ ಚೆನ್ನಾಗವೆ, ಒಳ್ಳೆ ಬಿರ್ಸಾಗವೆ.
ಹಾಂ,
ಇವೆರಡರಲ್ಲಿ ಯಾವ್ದಣ್ಣ ರ್ಯಾಶ್ ಅಂದ್ರೆ ಜಾಸ್ತಿ?
ರ್ಯಾಶ್ ಅಂದರೆ ಇದೆ ಒಂದು ಸ್ವಲ್ಪ ರ್ಯಾಶು ಅಂದರೆ.
ಸ್ವಲ್ಪ ಭಯ ಆಗೋದು, ಹುಷಾರಾಗಿ ನೋಡ್ಕೋ.
ಏ ಇಲ್ಲ, ಅದೇನಿಲ್ಲ. ಅದೇ ಹೊಸೊಬ್ರಿಗೆ ಒಂಚೂರು ರ್ಯಾಶ್ ಆಯ್ತದೆ ಅಷ್ಟೇ. ಸ್ಪೀಡು ಗೀಡು ಎಲ್ಲ ಇದೆ ಸ್ವಲ್ಪ ಜಾಸ್ತಿ.
ಸ್ವಲ್ಪ ತಿರ್ಗೋದು.
ಹಾಂ ಹಾಂ, ಅದೆಲ್ಲ ಇದೆ ಸ್ವಲ್ಪ ಜಾಸ್ತಿ ಅಣ್ಣ. ಯಾವತ್ತಿದ್ರು ನಂಬರ್ 1 ರೂಪಾಯಿ ಬಣ್ಣನೇ ಅಣ್ಣ. ಬಿಳಿಗಿನ ಯಾವತ್ತಿದ್ರು ನಂಬರ್ 1 ರೂಪಾಯಿ ಬಣ್ಣನೇ.
ಅದೇ ಈ ಜಾತ್ರೆ ಫೀಲ್ಡಲ್ಲಿ ಬಣ್ಣ ಕೇಳ್ತಾರೆ.
ಈಗ ಅಂದರೆ ಜಾತ್ರೆ ಫೀಲ್ಡ್ ಈಗ ಶೋಕಿಗೆ ಅಂತ ಹೇಳಿ ಬಿಳುಪು ಬಣ್ಣ ಕೇಳ್ತಾರೆ ಎಲ್ಲರೂ. ಅಷ್ಟು ಬಿಟ್ಟರೆ ಯಾವತ್ತಿದ್ರು ದುಡ್ಡು ರೂಪಾಯಿ ಬಣ್ಣಕ್ಕೆ ಎತ್ತು ಅಂದಮೇಲೆ.
ನ್ಯಾಚುರಲ್ ಅಂದ್ರೆ ಅದೇ ಕಲರ್.
ಹಾಂ, ನ್ಯಾಚುರಲ್ ಅಂದರೆ ಅದೇ ರೂಪಾಯಿ ಬಣ್ಣನೇ.
ಎಲ್ಲ ಜಾತ್ರೆ ಮಾಡಕ್ಕೆ ಮೆರವಣಿಗೆ ಮಾಡಕ್ಕೆ ಒಂದು ಬಣ್ಣ ಅಂತ.
ಆ ಬಣ್ಣ ಅಂತ ವೈಟ್ ಕೇಳ್ತಾರೆ ಜಾಸ್ತಿ. ಮೊದಲೆಲ್ಲ ರೂಪಾಯಿ ಬಣ್ಣಕ್ಕೆ ವ್ಯಾಲ್ಯೂ ಜಾಸ್ತಿ ಇದೆ ಇದು.
ಈಗ ಆ ಥರ ಜಾತ್ರೆ ಕ್ರೇಜ್ ಏನಿಲ್ಲ.
ಜಾತ್ರೆ ಏನೇನು ಮಾಡೋಕ್ಕೋಲ್ಲ ಅಣ್ಣ, ಮನೆ ಹತ್ರ ಇರ್ಬೇಕು ಯಾವಾಗಲೂ.
ಮನೆ ಹತ್ರ ಒಂದ್ ಜೊತೆ ಕಟ್ಟಾಯ್ಕೋಬೇಕು.
ಸೋಮವಾರ ಪೂಜೆ ಮಾಡೋಕ್ಕಾರ ಆಯಿತು, ನಾವು ಸೋಮವಾರ ಪೂಜೆ ಮಾಡ್ತೀವಿ ಮನೆಯಲ್ಲಿ, ಅದಕ್ಕಾರ ಆಯಿತು ಒಂದು ಜೊತೆ ಇದ್ದೇ ಇರ್ತವೆ ಯಾವಾಗಲೂ.
ಒಂದ್ ಜೊತೆ ಯಾವಾಗಲೂ ಕಟ್ಟೆ ಇರ್ಬೇಕು.
ಹಾಂ, ಯಾವಾಗಲೂ ಇದ್ದೇ ಇರ್ತವೆ.
ಇವು ಕೊಡ್ತು ಅಂದ್ರೆ ಇನ್ನೊಂದ್ ಜೊತೆ
ಇನ್ನೊಂದು ಜೊತೆ ಈಗ ಇನ್ನು 3 ದಿವಸದಲ್ಲಿ ಎಲ್ಲಾರು ಹುಡಿಕೊಂಡು ಇನ್ನೊಂದು ಜೊತೆ ತಂದೆ ತರ್ತೀವಿ ಅಣ್ಣ.
ಕರುಗಳ ಬಗ್ಗೆ.
ಇವು ನಾವೇ ಕೂಟ ಮಾಡಿದ್ದು.
ಹ್ಮ್
ಈಗ ಒಂದು 15 ದಿವಸ ಆಗೈತೆ ಕೂಟ ಹಾಕಿ.
ಹ್ಮ್
ಇದು ಅಣ್ಣ ಮನೇಲಿ ಸಾಕೊಂಡಿದ್ದು ತಬ್ಲಿ ಕರ ಇದು.
ಹ್ಮ್
ಒಂದು ಸಣ್ಣದ್ರಲ್ಲೇ ಮನೆಗೆ ತಂದು ಒಂದು 4-5 ತಿಂಗಳು ಕರ, ತಬ್ಲಿ ಕರ ಹಾಲು ಕುಡಿಸ್ಕೊಂಡು ಸಾಕೊಂಡಿದ್ದೆ.
ಹ್ಮ್
ಈಗ ಒಂದು 15 ದಿವಸದಲ್ಲಿ ಅದು ನಮ್ಮ ಸ್ನೇಹಿತರು ವಿಶ್ವಣ್ಣ ಅಂತ ಇದ್ದಾರೆ, ವ್ಯಾಪಾರಸ್ಥರು ಅವರು ಆಲ್ಟಲ್ಲಿ, ಅವ್ರ ಹತ್ರ ಆ ಕರ ಹಿಡ್ಕೊಂಬಂದು ಕೂಟ ಹಾಕಿದ್ದೀನಿ.
ಹ್ಮ್ ಹ್ಮ್
ಫಸ್ಟ್ ಟೈಮ್ ಅಣ್ಣ ನಾವು ಕೂಟ ಹಾಕಿರೋದು.
ಹ್ಮ್ ಅಂದ್ರೆ ಎಲ್ಲ ಜೋಡಿ ಮೇಲೆ ತಂದು ಇದ್ ಮಾಡಿರಿ.
ನಾವು ಜೋಡಿ ಮೇಲೆ ತಂದಿದ್ದು, ನಾವೇ ಅಂತ ಕೂಟ ಹಾಕಿರೋದು.
ಹ್ಮ್ ಚೆನ್ನಾಗಿ ಕೂಟ ಸೇರವೆ.
ಹ್ಞೂ ಅಣ್ಣ, ಕೂಟ ಅದೇ ಅಣ್ಣ.
ಏನ್ ಏಜ್ ಆಯ್ತಣ್ಣ ಕರುಗಳಿಗೆ?
ಏನಣ್ಣ ಒಂದು ವರ್ಷ ಹೆಚ್ಚು ಕಮ್ಮಿ, ಏನೊಂದು 11 ತಿಂಗಳು, ಒಂದು ವರ್ಷ ಅಷ್ಟೇ ಅಣ್ಣ.
ಅದೇ ತಬ್ಲಿಗರ ಅಂದ್ರೆ ಕರಿಗೇನಾಗಿತ್ತು, ಹಸಿಗೇನಾಗಿತ್ತಣ್ಣ?
ಅಣ್ಣ ಹಸಿಗೆ ಏನಾಯ್ತೋ ಗೊತ್ತಿಲ್ಲ, ನಮ್ಮ ಸ್ನೇಹಿತರು ಅವ್ರ ತಲ್ಲಿತ್ತು, ಅವರು ಹಂಗೆ ಸಾಕೊಂಡಿದ್ರು, ಅವ್ರ ಹತ್ರ ಹಿಡ್ಕೊಂಬಂದೆ ನಾನು.
ಹ್ಞೂ ಹ್ಞೂ ಏನು ಏಜಲ್ಲಿ ಇದ್ದಾಗ ಹಿಡ್ಕೊ ಬಂದಿದ್ದು?
ಒಂದು 4-5 ತಿಂಗಳು ಕರ ಅಣ್ಣ. ಹ್ಞೂ
4-5 ತಿಂಗಳ ಕರ. ಹೆಂಗ್ ಮೇಂಟೈನ್ ಮಾಡಿದ್ರಿ ಅಣ್ಣ ತಬ್ಲಿಗರ?
ಅಣ್ಣ, ನಮ್ಮವು ಸಿಮೆಸ ಇದ್ದಾವೆ, ಸಿಮೆಸಿನ ಹಾಲು ಕುಡಿಸ್ಕೊಂಡು
ಹಾಂ, ಅದೇ ಕರ್ದು ಕರ್ದು ಒಯ್ಯೋದು.
ಹಾಂ ಕರ್ದು ಕರ್ದು ಸಿಮೆಸಿನ ಹಾಲು ಕುಡಿಸ್ಕೊಂಡು ಸಾಕೊಂಡಿದ್ದೆ ಅಣ್ಣ.
ಹ್ಞೂ ಅದು ಕರೇನು ಸೋತಿಲ್ಲ ಒಟ್ಟಿನಲ್ಲಿ. ಈಗ ವರ್ಷ ಕರ ಅಂದ್ರೆ ಮಾಮೂಲಿ ಎಲ್ಲ ಇಷ್ಟ ಇರೋದಲ್ಲ.
ಹಾಂ ಹಾಂ ಅಷ್ಟೇ ಅಣ್ಣ, ಕರ ಏನು ತೀರಾ ಏನು ಇದಾಗಿಲ್ಲ.
ಹ್ಞೂ
ಇವು ಜಾತ್ರೆ ತನಕ ಇದ್ರೆ ಇವು ಒಂಚೂರು ಮೆರೆ ಎತ್ತಾಗ್ತವೆ ಕರುಗಳು ಸಾಕಿದ್ರೆ.
ಈಗೆಲ್ಲ ಒಳ್ಳೆ ರೋಮ ಶೈನಿಂಗ್ ಬರ್ತವೆ.
ಹಾಂ ಶೈನಿಂಗ್ ಬರ್ತವೆ. ಜಾತ್ರೆ ತನಕ ಇದ್ರೆ ಇವು ಒಂದು ಮೆರೀತವೆ, ಮೆರೆ ಎತ್ತೆ ಆಗ್ತವೆ, ಅವು ಆಗ್ತವೆ. ಒಂದು ಇನ್ನೊಂದು ವರ್ಷ ಇದ್ರೆ ಆ ಥರ ದೊಡ್ಡ ಎತ್ತು ಆಗ್ತವೆ.
ಹ್ಞೂ ತಿಂಡಿ ಸ್ಟಾರ್ಟ್ ಮಾಡಿದ್ದೀರಾ ಏನಾದ್ರು ಇನ್ನು?
ಹಾಂ ತಿಂಡಿ ಕೊಡ್ತಾ ಇದೀವಿ ಅಣ್ಣ, ಮಾಮೂಲಿ ಯಾವ ಎತ್ತಿಗೆ ನಾನು ಕೊಡ್ತೀವೋ ಸೇಮ್, ಇವೇನು ಇಲ್ಲ.
ಅದೇ ಲಿಮಿಟಲ್ಲಿ.
ಚಕ್ಕೆ ಬೂಸ, ರವೆ ಬೂಸ, ಹಿಂಡಿ ಕಮ್ಮಿ ಅಷ್ಟೇ, ಅಷ್ಟೊಂದು ಕೊಡಲ್ಲ, ಸ್ವಲ್ಪ ಕಮ್ಮಿ ಕೊಡ್ತೀವಿ.
ಅದೇ ಕಮ್ಮಿ ಕೊಡ್ಬೇಕಣ್ಣ, ಜಾಸ್ತಿ ಕೊಟ್ಟರೆ ತಡೆಯಲ್ಲ. ಲಿಮಿಟಲ್ಲಿ ಕೊಡ್ಬೇಕು.
ಲಿಮಿಟಲ್ಲಿ ಕೊಡ್ತೀವಿ ಅಣ್ಣ, ತೀರಾ ಅಷ್ಟೊಂದು
ವಯಸ್ಸಿಗೆ ತಕ್ಕನಂಗೆ.
ಹ್ಞೂ ಮೊಟ್ಟೆ ನಡೀತದೆ, ಹಾಲು ನಡೀತದೆ.
ಕೊಡಲ್ಲ.
ಈ ರವೆ ಬೂಸೆ ಎಲ್ಲ ಲಿಮಿಟಾಗಿ ಅರಗಿಸ್ಕೊಳಕ್ಕಾಗಲ್ಲ, ಇನ್ನೂ ಎನರ್ಜಿ ಇರಲ್ಲ.
ಹಾಂ ಲಿಮಿಟೇ ಅವೆಲ್ಲ. ಇಲ್ಲ ಇಲ್ಲ ಇಲ್ಲ, ಕಮ್ಮಿ ಕಮ್ಮಿನೇ ಕೊಡೋದು. ಒಂದೊಂದು ಅರ್ಧ ಅರ್ಧ ಕೆಜಿ ಕೊಡ್ತೀವಿ ಅಷ್ಟೇ ಅಣ್ಣ, ಜಾಸ್ತಿ ಏನು ಕೊಡೋಕೆ ಹೋಗಲ್ಲ.
ಹ್ಞೂ ಒಟ್ಟಿನ ಹಾಲು ಉಯ್ತಿದ್ದೀರಿ ಮತ್ತೆ?
ಹಾಂ ಹಾಲು ಹಾಕ್ತಾ ಇದ್ದೀನಿ ಅಣ್ಣ, ಹಾಲು ಮಾತ್ರ ಕಂಟಿನ್ಯೂಸ್ ಹಾಕೇ ಹಾಕ್ತೀನಿ.
ಹ್ಞೂ ಇಲ್ಲ, ಹಾಲು ಹಾಕಿ ಒಳ್ಳೆ ಶೈನಿಂಗ್ ಬರ್ತವೆ, ಇನ್ನು ಏಜ್ ಕಾಣಿಸಲ್ಲ ಕರುಗಳಿಗೆ.
ಹಾಂ ಹಾಂ ಹಾಲು ಮಾತ್ರ ಹಾಕೇ ಹಾಕ್ತೀವಿ ಅಣ್ಣ.
ಹ್ಞೂ ಹಾಲು ಅವು ಇರೋವರೆಗೂ ಹಾಕಿದ್ರು ನಡೀತದೆ ಹಾಲು ಒಂದ. ಇನ್ನು ಮೊಟ್ಟೆ ಎಲ್ಲ ಒಂದು ನಾಲ್ಕಲ್ಲ ಆದ್ಮೇಲೆ ಹಾಕ್ಬಾರ್ದು ಅಂತಾರೆ.
ಹಾಂ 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 ಮೊಟ್ಟೆ ಎಲ್ಲ ಅವಾಗ ಹಾಕ್ಬಾರ್ದು. ಈಗ ಸದ್ಯ ಕರ್ಗುಳಿಗೆ ಹಾಕಿದ್ರೆ ಚಂದ ಅಣ್ಣ, ಒಳ್ಳೆ ಬಾಡಿ ಲೈನ್ ಬರ್ತದೆ ಮೊಟ್ಟೆ.
ಈಗ ಈಗ ಹಾಕು, ನಾಲ್ಕಲ್ಲಿಗೆ ಹೋಗೋವರೆಗೂ ಹಾಕ್ಬೋದು.
ಹಾಂ ಹಾಂ ಹಾಕ್ಬೋದು ಅಣ್ಣ, ಅದ್ರಲ್ಲೇನಿಲ್ಲ.
ಹ್ಞೂ
ಕರ್ಗುಳಿಗೆ ಹಾಕಿದ್ರೆ ಒಳ್ಳೆ ಭುಜ ಬರ್ತದೆ,
ಹ್ಞೂ ಮೊಟ್ಟೆ ಇರ್ಲಿ ಭುಜ ಬರುತ್ತೆ, ಅದೇ ಇರ್ಲಿ.
ಮೊಟ್ಟೆ ಹಾಕಿದ್ರೆ. ಹ್ಞೂ
ಇನ್ನು ಹಾಲು ಕೊಟ್ಟರೆ ಚೆನ್ನಾಗಿ ಇದಾಗಿರ್ತವೆ, ಒಂದು ಸ್ವಲ್ಪ ಹೊಳಪಾಗಿರ್ತವೆ.
ಹಾಲು ಕೊಟ್ರೆ ಬೆಳವಣಿಗೆ ಆಗ್ತವೆ, ಚೆನ್ನಾಗಿ ಬೆಳವಣಿಗೆ ಆಗ್ತವೆ, ಶೈನಿಂಗ್ ಬರ್ತವೆ.
ಹ್ಞೂ ಹೊಳಪಾಗಿರ್ತವೆ.
ಹಾಂ
ಮತ್ತೆ ಅಣ್ಣ, ಈ ದನಗಳ ಮುಂದೆ ನಿಮ್ಮ ಪ್ಲಾನಿಂಗ್ ಏನು?
ಮುಂದೆ ಅದೇ ಅಣ್ಣ, ಒಂದು 3-4 ಜೊತೆ ಕಟ್ಟಬೇಕು, ಒಂದೆರಡು ಬೀಜ ದೋರಿ ತರಬೇಕು.
ಹ್ಞೂ ಹ್ಞೂ
ಹಾಂ ಅದೊಂದು ಪ್ಲ್ಯಾನಿಂಗ್ ಇದೆ ಅಣ್ಣ, ಅದೊಂದು ಮಾಡಬೇಕು.
ಇದೆಲ್ಲ ಅನುಕೂಲ ಎಲ್ಲ ಐತೆ ಹಂಗೆ ಮಾಡೋಕ್ಕೆ?
ಹಾಂ ಅನುಕೂಲ ಐತೆ ಅಣ್ಣ ಇದ್ರಲ್ಲಿ ಪೂರ್ತಿ.
ಹುಲ್ಲಿನ ವ್ಯವಸ್ಥೆ, ಜಾಗದ ವ್ಯವಸ್ಥೆ?
ಹಾಂ ಹುಲ್ಲಿನ ವ್ಯವಸ್ಥೆ ಎಲ್ಲ ಅಲ್ಲೇ ಇದೆಯಲ್ಲ ಅಣ್ಣ, ಪೂರ್ತಿ ಅದೆಲ್ಲ ನಮ್ಮದೇ.
ಹ್ಞೂ ಐತೆ.
ಹಾಂ ಐತೆ ಐತೆ, ಅದರಲ್ಲಿ ಏನಿಲ್ಲ, ಬೆಳ್ಕೊಂತೀವಿ ನಾವೇ, ನಾವೇ ಮಾಡ್ತೀವಿ
ಹ್ಞೂ ಎಷ್ಟು ಎಕರೆ ಗದ್ದೆ ಮಾಡ್ತೀರಾ ಅಣ್ಣ?
ಅಣ್ಣ. ಒಂದು 5 ಎಕರೆ 6 ಎಕರೆ ಮಾಡ್ತೀವಿ ಅಣ್ಣ.
ಹ್ಞೂ ನಿಮ್ಮ ತಂದೆಯವ್ರ ಹೆಸರು?
ನಮ್ಮ ತಂದೆಯವ್ರ ಹೆಸರು ಶಂಕರಪ್ಪ ಅಂತ.
ಹಾಂ, ಸೂಗೂರು.
ಹಾಂ ಅಲ್ಲ, ನಮ್ಮ ತಂದೆ ಅಲ್ಲಿ ಮಾದಾಪಟ್ಟಣ, ಬಟ್ ನಾನಿರೋದು ನಮ್ಮ ಅಜ್ಜಿ ಮನೇಲಿ.
ಹ್ಞೂ
ನಮ್ಮ ಮಾಮ ನನ್ನ ಹತ್ರ ಇರೋದು ನಾನು.
ಹ್ಞೂ
ನಮ್ಮ ಮಾಮಂದು ಎಲ್ಲ ಬಸವರಾಜು ಅಂತ, ಸೂಗೂರು.
ಹಾಂ, ಸೂಗೂರು.
ಹಾಂ ಹಾಂ ಬಸವರಾಜು ಅಂತ.
ಅದು ಆ ಕಡೆದು ಇದಕ್ಕಿಂತ ಚೆನ್ನಾಗಿ ಬೆಳ್ಕೊಳಂಗೆ ಕಾಣ್ತದೆ, ಅಡ್ಗಲ್ ಎತ್ತರಾಗಿ.
ಇಲ್ಲ ಅಣ್ಣ, ಕೆಟ್ಟಿರೋದು ಆ ಥರ ಕಾಣ್ತದೆ, ಒಂಚೂರು ಕಂಡ
ಹ್ಞೂ ಅದೇ ಅದೇ
ತುಂಬಾಗಿ ಲೋಡ್ ಮಾಡೋದು ಸರಿ.
ಆಗ್ಬಿಟ್ರೆ ಸರಿ ಆಯ್ತದೆ, ಅದ್ರಲ್ಲಿ ಏನಿಲ್ಲ.
ಅದೇನು ಈಗ ಕೆಟ್ಟಿರೋದಾ?
ಹಾಂ ಅಣ್ಣ, ಅದು ಈಗ 15 ದಿವಸದಲ್ಲಿ ತಂದಿರೋದು. ಅದು ತಂದು ಈಗ ತಂದಿರೋದು.
ಅದೇ ಅಡ್ಜಸ್ಟ್ ಆಗಿಲ್ಲ ಅನ್ಸುತ್ತೆ ಇಲ್ಲಿ.
ಹಾ ಇಲ್ಲ ಇಲ್ಲ, ತಂದಿದ್ದೇ ಕೆಟ್ಟ.
ಏಯ್ ಬಾ.
ನಾವು ಆಲ್ಮೋಸ್ಟ್ ಕೆಟ್ಟಿರೋದನ್ನೇ ಅಣ್ಣ ತರೋದು, ಚೆನ್ನಾಗಿರೋದನ್ನ ಅಷ್ಟು ಲೈಕ್ ಮಾಡಲ್ಲ.
ಹ್ಞೂ ಹ್ಞೂ
ಕೆಟ್ಟಿರೋದನ್ನ ತಗೊಂಬಂದು ಚೆನ್ನಾಗಿ ಮಾಡಕ್ಕೆ ಲೈಕ್ ಮಾಡೋದು ನಾವು.
ಅಂದ್ರೆ ಒಂದು ಹೆಸರಾಗುತ್ತಲ್ಲ ಕೆಟ್ಟಿರೋ ದನ ಇದ್ ಮಾಡಿದ್ರೆ.
ಹೆಸರಾಗುತ್ತೆ. ಈಗ ಬಂದರು ಮನೆ ಹತ್ರ ತಂದಾಗ ನೋಡಿರ್ತಾರಲ್ಲ, ಈಗ ನೀವೇ ನೋಡಿದೀರಾ, ಇನ್ನೊಂದ್ ತಿಂಗಳು ಬಿಡ್ಕೊಂಡ್ ಬಂದ್ಬಿಟ್ಟು ಚೆನ್ನಾಗ್ ಸಾಕಿದೆ ಅಂದ್ರೆ ನಮಗೆ ಅದೇ ಖುಷಿ.
ಈಗ ಹ್ಮ್. ಹ್ಮ್.
ಅದು ಏನಾರ ಅಲ್ಲಿ ನೆಕ್ಸ್ಟ್ ಸೆಕೆಂಡ್ ಚೆನ್ನಾಗೈತೆ, ಅವತ್ತು ಹಂಗಿತ್ತು ಇವತ್ತು ಹಿಂಗೈತೆ ಅಂದ್ರೆ ಅದೇ ಖುಷಿ ನಮಗೆ.
ಅದ್ರಲ್ಲಿ ಒಂಥರ ಖುಷಿ ಇರುತ್ತೆ.
ಅದ್ರಲ್ಲೇ ಅದೇ ಖುಷಿ ನಮಗೆ, ಬೇರೆ ಏನಿಲ್ಲ.
ಅದ್ ಮಾಮೂಲಿ ಅಲ್ಲೇ ಬಿಗಿಯಾಗಿದ್ದು ಮತ್ತೆ ನಾವು ಸಾಯ್ಕೊಂಡು ಹೋದ್ರೆ ಅದ್ರಲ್ಲಿ ಒಂದೇ ಸ್ಮೂತ್.
ಅದ್ರಲ್ಲೇನು ನಮಗೇನು ಗೊತ್ತು ಆಗಲ್ಲ, ಏನು ಒಂಚೂರು ತಿಳ್ಕೊಳೋದು ಇಲ್ಲ, ಏನೇನ್ ಮಾಡ್ಬೇಕು ಅಂತ ನಾಲೆಡ್ಜ್ ಬರಲ್ಲ.
ನಾಲೆಡ್ಜ್ ಇರಲ್ಲ.
ಇವು ಐತಲ್ಲ ಖುಷಿ ಇದು.
ಸರಿ ಅಣ್ಣ, ಹಸ್ಕೊಂಡು ನೋಡ್ಕೊಬರಮ್ಮ.
ಹಾ, ಬರ್ರಿ.